ರೈತರ ದೇವಸ್ಥಾನದ ಜಾಗ ಮುಟ್ಟಲ್ಲ, Waqf ಬಿಜೆಪಿಗೆ ಠಕ್ಕರ್ ನೀಡಿದ್ದೇಗೆ ಸಿಎಂ Siddaramaiah. Waqf ಭೂಮಿಯಲ್ಲಿರುವ ದೇವಾಲಯಗಳನ್ನು ತೆಗೆಯುವ ಪ್ರಶ್ನೆಯೇ ಇಲ್ಲ. ರೈತರು ದೇಗುಲದ ಜಾಗವನ್ನು Waqf ನೀಡುವ ಪ್ರಶ್ನೆಯೇ ಇಲ್ಲ. ಒಂದು ವೇಳೆ ನೋಟಿಸ್ ನೀಡಿದ್ರೆ ವಾಪಸ್ ಪಡೆಯುವುದಾಗಿ ಸಿಎಂ Siddaramaiah ಪ್ರಕಟಿಸಿದರು. Belagavi ಯಲ್ಲಿ ನಡೆಯುತ್ತಿರುವ ಕರ್ನಾಟಕ ವಿಧಾನಸಭೆ ಅಧಿವೇಶನದಲ್ಲಿ ಮಾತನಾಡಿದ ಅವರು, Waqf ಆಸ್ತಿಗಳ ಮೇಲಿನ ದೇವಾಲಯಗಳನ್ನು ತೆಗೆದು ಹಾಕುವುದಿಲ್ಲ ಮತ್ತು ತೆರವು ನೋಟಿಸ್ ನೀಡಿದರೆ ಹಿಂಪಡೆಯಲಾಗುವುದೆಂದು ಭರವಸೆ ನೀಡಿದರು. ಕಾನೂನು ನಿಬಂಧನೆಗಳು ಮತ್ತು ಅತಿಕ್ರಮಣಗಳಿಂದ ತೀವ್ರವಾಗಿ ಕುಗ್ಗಿರುವ Waqf ಭೂಮಿಯನ್ನು ರಕ್ಷಿಸುವ ಅಗತ್ಯವಿದೆ ಎಂದು ಪ್ರತಿಪಾದಿಸಿದರು. ರೈತರು, ದೇವಸ್ಥಾನಗಳು ಮತ್ತು ಇತರರಿಗೆ Waqf ಬೋರ್ಡ್ ಹೊರಡಿಸಿದ ತೆರವು ನೋಟಿಸ್ ಸುತ್ತಲಿನ ವಿವಾದದ ಚರ್ಚೆಯ ಸಂದರ್ಭದಲ್ಲಿ ಈ ಹೇಳಿಕೆ ಬಂದಿದೆ. Waqf ಮತ್ತು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ Jameer Ahmed Khan ಅವರು ಭರವಸೆಯನ್ನು ಬೆಂಬಲಿಸಿದರು. Siddaramaiah ನವರ ತವರು ಜಿಲ್ಲೆ Mysuru ಇನಲ್ಲಿ ನೂರ ಹತ್ತು ಕುರುಬ ಕುಟುಂಬಗಳ ದುಸ್ಥಿತಿಯನ್ನು ಉಲ್ಲೇಖಿಸಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಈ ಸಮಸ್ಯೆಯನ್ನು ಸರ್ಕಾರ ನಿಭಾಯಿಸುತ್ತಿರುವುದನ್ನು BJP ಶಾಸಕರು ಟೀಕಿಸಿದರು. BJP ಯ Araga Jnanendra ಅವರು ಸರ್ಕಾರಿ ದಾಖಲೆಗಳಲ್ಲಿ Waqf ಎಂದು ನಮೂದಿಸಿರುವ ಆಸ್ತಿಗಳನ್ನು ರದ್ದುಪಡಿಸಬೇಕೆಂದು ಒತ್ತಾಯಿಸಿದರು.